ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇಂದಿನ ದಿನ ನಾವು ಆ್ಯಪಲ್ ಕೃಷಿ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಆ್ಯಪಲ್ ಗಿಡನ ತಂದು 2 ವರ್ಷ ಆಗಿದೆ ಹಾಕಿ, ಈಗ ಎಲ್ಲ ಕಾಯಿ ಆಗ್ತಾಯಿದೆ ಆ್ಯಪಲ್ ಕಾಯಿಗಳು. ನೋಡಿ ಯಾವ ರೀತಿ ಆ್ಯಪಲ್ ಬಿಡ್ತಾ ಇದೆ. ಇದು ತುಂಬ ಚಿಕ್ಕ ಗಿಡ ಆದರೂ ಆ್ಯಪಲ್ನ ಚೆನ್ನಾಗಿ ಬಿಟ್ಟಿದೆ, ತುಂಬಾ ಆ್ಯಪಲ್ ಕಾಯಿಗಳನ್ನ ಬಿಡ್ತಾ ಇದೆ. ನೋಡೋಣ ಹೇಗೆ ಬರುತ್ತೆ ಇದು ಈ ಸರಿ ಅಂತ ಟೇಸ್ಟ್ ನೋಡಬೇಕು. ಇನ್ನೂ ಟೇಸ್ಟ್ ನೋಡಿಲ್ಲ, ಇದು ಈ ವರ್ಷ ಬಿಡ್ತಾ ಇರೋದು. ತುಂಬ ಚಿಕ್ಕ ಗಿಡ, ಆದರೆ ಎಲ್ಲ ತಲೂ ಎಲ್ಲ ಕಡೆಯೂ ಹೂವು ಕಾಯಿಗಳು ಹಾಕ್ತಾ ಇದ್ದಾವೆ. ಆ್ಯಪಲ್ ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ. ಇಲ್ಲಿ ನೋಡಿ, ಚಿಕ್ಕ ಸಂಧಿ ಸಂಧಿಯಲ್ಲೂ ಕಾಯಿಗಳ್ನ ಬಿಟ್ಟಿದೆ, ತುಂಬಾ ಕಾಯಿಗಳ್ನ ಬಿಟ್ಟಿದೆ. ನೋಡಿ ಯಾವ ಕಡೆ ನೋಡಿದರೂ ತುಂಬ ಕಾಯಿಗಳೇ ಕಾಣಿಸ್ತಾ ಇದೆ ಆ್ಯಪಲ್ಲು. ನೋಡೋಣ ಈ ಸತಿ ಆ್ಯಪಲ್ ಹೇಗೆ ಬಿಡುತ್ತೆ, ಎಷ್ಟು ಬಿಡುತ್ತೆ ಅಂತ ತಿಳ್ಕೊಳ್ಳೋಣ. ಈ ವರ್ಷ ಫಸ್ಟ್ ಬಿಡ್ತಾ ಇರೋದು, ತುಂಬಾ ಕಾಯಿಗಳನ್ನ ಬಿಟ್ಟಿದೆ. ಈ ಸತಿ ಟೇಸ್ಟ್ ನೋಡಿ ನಿಮ್ಗೆ ಹೇಳ್ತೀವಿ.